Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನ ನೋಡಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಹೇಳಿ ಮಾಡಿಸಿದಂಥ ರೆಸಿಪಿ ಅಂತ ಹೇಳ್ಬೋದು. ಈಗಿನ ಜನ್ರೇಷನ್ಗಂತೂ ರಾಗಿ ಅಂದರೆ ಅಯ್ಯೋ ರಾಗಿನ ಅಂತಾರೆ. ಬಟ್ ಈ ರೀತಿಯಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ರಾಗಿ ಹಿಟ್ಟಲ್ಲಿ ಪೇಪರ್ ದೋಸೆ ಮಾಡ್ಬೋದು ಅಂದರೆ ನಂಬ್ತೀರಾ? ಹೌದು ಸ್ನೇಹಿತರೆ, ತುಂಬ ಅಂದರೆ ತುಂಬ ಈಸಿ. ಓನ್ಲಿ 2 ಇಂಗ್ರೀಡಿಯೆಂಟ್ಸ್, 2 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ರುಚಿಯಾಗಿರೋ ಅಂಥ ರಾಗಿ ಪೇಪರ್ ದೋಸೆಯನ್ನು ಪ್ರಿಪೇರ್ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದು ಬೌಲಷ್ಟು, ಒಂದು ಬೌಲ್ ಅಂದರೆ ಒಂದು 200ರಿಂದ 250 ಗ್ರಾಮ್ ರಾಗಿ ಹಿಟ್ಟು ಹಿಡಿಯತ್ತೆ. ಸ್ವಲ್ಪ ಕೆಂಪಗಿರೋ ಅಂಥ ರಾಗಿ ಹಿಟ್ಟು ತೊಗೊಂಡ್ರೆ ನೋಡೋದಕ್ಕೂ ಚೆನ್ನಾಗಿರತ್ತೆ. ಟೇಸ್ಟ್ ಏನು ಡಿಫರ್ ಆಗೋದಿಲ್ಲ ಕಪ್ಪು ಹಿಟ್ಟಿಗೂ ಮತ್ತು ಕೆಂಪು ಹಿಟ್ಟಿಗೂ. ರುಚಿಗೆ ಉಪ್ಪು, 1 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಎಣ್ಣೆ ಬದಲಾಗಿ ತುಪ್ಪ ಕೂಡ ಹಾಕ್ಕೊಳ್ಬೋದು. ಇವಾಗ ನಾನು ಒಂದು ಬೌಲು ರಾಗಿ ಹಿಟ್ಟು ತೊಗೊಂಡಿದ್ದೀನಿ ಅಂದರೆ 2ರಿಂದ 2.5 ಬೌಲಷ್ಟು ನೀರು ಹಿಡಿಸುತ್ತೆ ಇದಕ್ಕೆ. ಇದನ್ನು ತೆಳುವಾಗಿ ಕಲಿಸ್ಕೋಬೇಕು. ತೋರಿಸ್ತೀನಿ ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿತ್ತು ಅಂದರೆ ರಾಗಿ ದೋಸೆ ಮಾತ್ರ ಸೂಪರಾಗಿ ನಾವು ಹೇಳ್ದಾಗೆ ಬರುತ್ತೆ. ಇದಕ್ಕೆ ರಾಗಿ ಹಿಟ್ಟು ಪ್ರಿಪೇರ್ ಮಾಡ್ಕೊಳ್ಳೋದು ಬೇಡ, ಬೇಯಿಸೋದು ಬೇಡ, ಮತ್ತು ಕೂಡಿಸ್ಕೊಳ್ಳೋದು ಬೇಡ, ಹರಿಯೋದು ಬೇಡ, ಏನು ಬೇಡ. ಇನ್ಸ್ಟೆಂಟಾಗಿ ಯಾವ ಸೋಡಾ ಬೇಡ, ಅವಲಕ್ಕಿ ಬೇಡ, ಅನ್ನ ಬೇಡ, ರುಚಿಯಾಗಿರೋ ಅಂಥ ಪೇಪರ್ ಥರ ಬರೋ ಅಂಥ ರಾಗಿ ದೋಸೆನ ಪ್ರಿಪೇರ್ ಮಾಡ್ಕೊಬೋದು. ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇಟ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಪ್ರಿಪೇರ್ ಆಗಿದೆ. ಬನ್ನಿ, ತವಾ ಬಿಸಿ ಆಗಿದೆ. ಈಗ ದೋಸೆ ಹಾಕೋದು ಒಂದು ಟ್ರಿಕ್ ಇರುತ್ತೆ ಸ್ನೇಹಿತರೆ. ತವಾ ಚೆನ್ನಾಗಿ ಬಿಸಿ ಆಗಿರಬೇಕು. ಈ ಥರ ತೆಳುವಾಗಿ, ನಿಮ್ಗೆ ಎಷ್ಟು ತೆಳುವಾಗಿ ಬರುತ್ತೆ ಅಷ್ಟು ತೆಳುವಾಗಿ ಬಿಡ್ತಾ ಹೋಗಬೇಕು ಹಿಟ್ಟನ್ನು. ತವಾ ಎಷ್ಟಿದೆ ನೀವು ಅಷ್ಟು ದೊಡ್ಡದಾಗಿಯೂ ಕೂಡ ಬಿಟ್ಕೊಳ್ಬೋದು, ಸ್ವಲ್ಪ ಕೂಡ ಎಲ್ಲೂ ಡ್ಯಾಮೇಜ್ ಆಗೋದಿಲ್ಲ ದೋಸೆಗೆ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ ನೀವು ಇದನ್ನು ನಾನು ಹೇಳ್ತಾ ಇದ್ದೀನಲ್ವ, ಅದನ್ನು ಒಸೆಯೋದು ಬೇಡ, ಅದನ್ನು ಹರಿಯೋದು ಬೇಡ, ಅಷ್ಟು ಚೆನ್ನಾಗಿ ಇನ್ಸ್ಟೆಂಟಾಗಿ ಮಾಡ್ಬೋದು. ವಿತಿನ್ ಒಂದು 5 ಮಿನಿಟ್ ಒಳಗಡೆ ರೆಡಿ ಆಗಿಬಿಡುತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ನೀವು ಲಿಡ್ ಕ್ಲೋಸ್ ಮಾಡಲಿಲ್ಲ ಅಂದರೂ ಕೂಡ ಅದು ಬೇಯತ್ತೆ. ಬೇಗ ಬೇಯಬೇಕು ಅಂದರೆ ಮಾತ್ರ ಲಿಡ್ಡನ್ನು ಕ್ಲೋಸ್ ಮಾಡಿ. ಒಂದು ಸ್ಪೂನ್ ತುಪ್ಪ ಅಥವಾ ಎಣ್ಣೆ ಹಾಕಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕ್ಬೋದು. ಇಲ್ಲ ನಾನೇನಾದರೂ ಡಯಟಲ್ಲಿದ್ದೀನಿ ತಿನ್ನೋದಿಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅದಾಗದೇ ಬಿಟ್ಬಿಡುತ್ತೆ, ಎಲ್ಲೂ ಕೂಡ ಒಂದು ಚೂರು ಡ್ಯಾಮೇಜ್ ಆಗೋದಿಲ್ಲ. ಇವಾಗ ಬೇಕಂದರೆ ಇನ್ನೊಂದು ಸೈಡಲ್ಲಿ ಬೇಯಿಸ್ಬೋದು, ಅದರ ಅವಶ್ಯಕತೆ ಏನೂ ಇರೋದಿಲ್ಲ. ಯಾಕೆಂದರೆ ಪೇಪರ್ ದೋಸೆ ಅಂತ ಹೇಳಿದ ಮೇಲೆ ತೆಳುವಾಗಿರುತ್ತೆ, ಸೊ ಬೆಂದ್ಬಿಟ್ಟಿರುತ್ತೆ. ಒಂದು ಸಲ ನಿಮಗೆ ಸಮಾಧಾನಕ್ಕೆ ಒಂದು ಸಲ ಹಿಂಗೆ ಎರಡು ಕಡೆಗೂ ಬೇಯಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿ ಒಂದು ರಾಗಿ ದೋಸೆ ರೆಡಿಯಾಗಿದೆ. ಮಿಸ್ ಮಾಡದೆ ಮನೆಯಲ್ಲಿ ಟ್ರೈ ಮಾಡಿ ಇದನ್ನು. ಶುಗರ್ ಬರೋಕ್ಕೆ ಮುಂಚೆನೇ ನಾವು ಇದನ್ನು ತಿನ್ನೋಕ್ಕೆ ಶುರು ಮಾಡಿಬಿಟ್ರೆ ಶುಗರ್ನ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತಾರೆ. ಡಾಕ್ಟರ್ಸ್ ಹತ್ರ ಹೋದರೆ ಡಾಕ್ಟರ್ಸು ಪ್ರಿಫರ್ ಮಾಡೋದನ್ನೇ ರಾಗಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ರಾಗಿ ಮತ್ತು ಗೋಧಿಯನ್ನು ಪ್ರಿಫರ್ ಮಾಡ್ತಾರೆ. ಗೋಧಿಗಿಂತನೂ ನಾವು ರಾಗಿ ತಿಂದರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಸುಮಾರು ರೆಸಿಪೀಸ್ ಇದೆ ರಾಗಿನಲ್ಲಿ. ಆಲ್ಮೋಸ್ಟ್ ನಾನು ಒಂದು ಮ್ಯಾಕ್ಸಿಮಮ್ ಒಂದು 5 to 6 ಮೇಲೆ ನಾನು ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಈ ರೀತಿಯಾಗಿ ಒಂದು ಸಲ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಇನ್ಸ್ಟೆಂಟಾಗಿ ಪೇಪರ್ ದೋಸೆ, ರಾಗಿ ಪೇಪರ್ ದೋಸೆಯನ್ನು ಪ್ರಿಪೇರ್ ಮಾಡಿಕೊಡಿ. ಮನೇಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ನುಗ್ಗೆಕಾಯಿ ಸಾಂಬಾರು ಮಾಡಿದೆ. ಇದೇ ಕಾಂಬಿನೇಷನ್ ಕೊಡಬೇಕಂತ ಏನೂ ಇಲ್ಲ, ಸೀಸನ್ ವೈಸಲ್ಲಿ ಸಿಗುವಂಥ ಫ್ರೂಟ್ ಜೊತೆಲಿ ನಾನು ಸರ್ವ್ ಮಾಡಿದ್ದೆ. ತುಂಬ ಇಷ್ಟಪಟ್ಟು ತಿಂದರು ಮನೆಯಲ್ಲಿ. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಹೋಗ್ಬರಲಾ? ಬಾಯ್ ಸ್ನೇಹಿತರೆ.